Welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗೊಂದು ಆಡಿಯೋ ಆಗ್ತಾ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಉತ್ತರ ಕರ್ನಾಟಕದ ಒಬ್ಬ ವ್ಯಕ್ತಿ ಭಯಂಕರವಾಗಿ ಧರ್ಮಸ್ಥಳ ಸಂಘದ ಬಗ್ಗೆ, ಧರ್ಮಸ್ಥಳದ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ತನಗೆ ಗೊತ್ತಿರುವಂತಹ ಮಾಹಿತಿ ಹೇಳಿದ್ದಾನೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ವಿಡಿಯೋ ಮಾಡಿದ್ರಲ್ಲ, ಅವಾಗಿಂದ ನಾವು ಇದನ್ನ ನೋಡ್ಕೊಂತಾನೆ ಅದೀವಿ ಸರ್. ಅಲ್ಲಿ ಮಟ ನಮಗ ಏನು ಅದು ಅಷ್ಟೊಂದು ಅದ್ರದ್ದು ಸೌಜನ್ಯದ ಬಗ್ಗೆ ನಮ್ಗ ಅವಾಗಿಂದ ಎರಡ್ ಸಾವಿರದ ಹನ್ನೆರಡರಾಗಿಂದ ಅದು ನೋಡ್ಕೊಂತಾನ ಅದೇವ್ರಿ.
ಹ್ಮ್ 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 ಹ್ಮ್
ಆದ್ರ ಅದು ನಮ್ಗ ಅಷ್ಟೊಂದು ತಲ್ಯಾಗ ಇದ್ದಿದ್ದಿಲ್ಲ ಸರ್ ಅದು.
ಹ್ಮ್ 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 ಹ್ಮ್
ಏನ್ ಮೊನ್ನೆ ಶಮೀರ್ ಅವ್ರು ವಿಡಿಯೋ ಮಾಡಿದ್ಮ್ಯಾಗ ನಾವು ಅದ್ರ ಮ್ಯಾಗ ಅಟ್ ಕಾಳಜಿ ಆದಿವ್ರಿ.
ಹ್ಮ್ ಅಲ್ಲ ಸರ್, ಮೊದ್ಲು ಸಮೀರ್ ವಿಡಿಯೋ ಮಾಡಿದ್ರಲ್ಲ ಮೊದ್ಲು, ಅದ್ರಲ್ಲಿ ಏನಾದ್ರು ತಪ್ಪಿದೆ ಅದ್ ನೋಡಿದ್ರ ಅದ್ ಮೊದ್ಲದು?
ಹ್ಞೂ ಸರ್. ಏನ್ ಸರ್, ಅವ್ರ ಕಡೆಯಿಂದ ಹೇಳ್ಕೊಳ್ಳೋಷ್ಟು ತಪ್ಪಿಲ್ಲ.
ಹ್ಮ್
ಅವ್ರನ್ನ ಯಾಕೆ ಇವ್ರು ಅರೆಸ್ಟ್ ಮಾಡ್ನೆ? ಅರೆಸ್ಟ್ ಮಾಡಕ್ ಇವ್ರು ಯಾರ್ರಿ? ಅವ್ರು ಮಾಡಿ ಮಾಡುವಂತದ್ ಏನೈತಿ ಸರ್ ಅವ್ರದ್ದು?
ಹೌದು ಸರ್, ಹೌದು. ನಾ ಅದಕ್ಕೆ ಸರ್ ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು. ಯಾಕಂದ್ರೆ ಅವನು ಯುವಕ ಧ್ವನಿ ಎತ್ತಿದ ಅಂತೇಳಿ ಅವನ್ನ ಅವನ ಮೇಲೆ ಕೇಸ್ ಮಾಡೋದ್ ಹೆಂಗ್ ಕೇಳ್ತಿ?
ಹೌದ್
ಸೋಮೋಟ ಕೇಸ್ ಸರ್ ಅದು ನಮ್ಮ ಬಳ್ಳಾರಿಯಲ್ಲಿ.
ಹೌದ್ ಸರ್.
ಹ್ಮ್ ನಾ ಯಾರು ಹೇಳಿದ್ರು ಬಳ್ಳಾರಿಯಲ್ಲಿ ಕೇಸ್ ಮಾಡಿ ಅಂತ ಅಂತ ಸೋಮೋಟ ಕೇಸ್ ಮಾಡ್ಕೊಂತಾರೆ.
ಹ್ಮ್ ಆಯ್ತ್.
ಬಟ್ ಈಗ ಅಲ್ಲಿ ಒಂದು ಸಾ- ಜೀವಂತವಾಗಿ ಸಾಕ್ಷಿ ಬಂದಿದೆ.
ಹಾ ಹೌದ್ ಸರ್.
ಆ ಸಾಕ್ಷಿ ಆ ಸಾಕ್ಷಿನ ಜೀವಂತವಾಗಿ ಬಿಡ್ತಾರ ನನಗೆ ಗೊತ್ತಿಲ್ಲ ಸರ್. ಅದ ಅದ್ರ ಬಗ್ಗೆ ಜಾಸ್ತಿ ಅಷ್ಟೊಂದು ಐಡಿಯಾ ಇಲ್ಲ ನನಗೆ. ಬಟ್ ಅದೇ ಅದೇ ಸರ್, ಏನೋ ಹೊಟ್ಟೆನೀಗ ರಕ್ಷಣೆ ಕೊಡ್ತೀವಿ ಅಂತ ಹೇಳ್ತಿದಾರೆ, ನೋಡೋಣ, ಕೊಡ್ಲಿ ಸರ್.
ಬಿಡುದಿಲ್ಲ ಸರ್ ಅವ್ರು.
ಕೊಟ್ರೆ ಒಳ್ಳೆ ಸರ್ ಪಾಪ. ಯಾಕಂದ್ರೆ ಆ ವಯ ಜೀವ ಆದ್ಮೇಲೆ ಹಂಗಿಲ್ದ ಬಂದು ಸಾಕ್ಷಿ ಹೇಳ್ತಿದ್ದಾನೆ ಅಂತ ಪ್ರಭಾವಿ ವ್ಯಕ್ತಿಗಳ ಮೇಲೆ ಇಂತಾರೆ ಅಂತಂದು ಇನ್ನ ಪಬ್ಲಿಷ್ ಆಗಿಲ್ಲ.
ಇಲ್ಲ,
ನಾವು ಪಬ್ಲಿಷ್ ಮಾಡೋದ್ ಬೇಡ, ಅದ್ ಬರುತ್ತೆ ಸತ್ಯಾಂಶ ಏನೋ ಬೈಲಿಗೆ ಬಂದೇ ಬರುತ್ತೆ ಒಂದಲ್ಲ ಒಂದಿನ.
ಅಣ್ಣಪ್ಪ ಸ್ವಾಮಿನ ಅವ್ರ ರೂಪದಾಗ ಬಂದಾನ ಸರ್.
ಹೌದು ಸರ್, ಹೌದು ಸರ್, ಸತ್ಯ ಸರ್ ಇದು. ಅವ್ನ್ ಪಾಪ ಪ್ರಜ್ಞೆ ಆ ತರ ಕಾಡಿದೆ ಸರ್ ಅವನಿಗೆ.
ಯಾಕಂದ್ರೆ ಅವ ಏನೋ ಇಲ್ಲಿ ಮಠ ಬದುಕಿದ್ದ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅವ್ರು ಅವ್ರ ರೂಪದಾಗ ಬಂದಾರ್ರಿ.
ಹ್ಮ್ ಸರ್, ಹ್ಞೂ ಸರ್,
ಕಾಪಾಡ್ಕೋಬೇಕಷ್ಟೇ ರೀ.
ಅಷ್ಟೇ ಸರ್. ಅದಕ್ಕೆ ಹೇಳಿದೆ ಸರ್, ಆತ ಹೇ- ಹೇಳೇ ಬಂದಿರೋದು ನೋಡಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಿದೆ, ನಾನು ಸ್ವಂತ ಇದರಿಂದ ಬಂದಿರೋದು, ನನಗೆ ಯಾರು ಒತ್ತಡ ಹಾಕಿಲ್ಲ ನನಗೆ.
ಹೌದ್ ಸರ್, ಹೌದ್ ಹೌದು.
ಹ್ಮ್ ಅವನು ಪಾಪ ಅಲ್ಲಿಗೆ ಮತ್ತೆ ಮೆಜಿಸ್ಟ್ರೇಷನ್ ಮುಂದೆ ಹೋಗಿ ಕ್ಲೀನ್ ಆಗ ಹೇಳಿಕೆ ಕೊಟ್ಟ ಸರ್. ಅದು ಹೇಳಿಕೆ ಕೊಟ್ಟಿದ್ದಾರೆ, ಟೈಪ್ ಆಗಿದೆ, ಅದು ಏನಂತ ಆಗಿದೆ ನಮ್ಗೆ ಗೊತ್ತಿಲ್ಲ. ಬಟ್ ಹೇಳ್ತಕ್ಕಂಥದ್ದು ಸತ್ಯಾಂಶ ಇದೆ ಸರ್ ಅದರಲ್ಲಿ. ಯಾಕಂದ್ರೆ ಇಲ್ಲಾಂದ್ರೆ ಸಾಮೀರ್ ವಿಡಿಯೋ ಈಗ ಒಂದು ಆರ್ ಆರ್ ಅಂತ ಬಿಟ್ಟಿದ್ದಾನೆ ಸರ್, ಸೀರಿಯಲ್ ಕಿಲ್ಲರ್ ಅಂತ ಹೇಳಿ.
ಆಕ್ಚುಲಿ ಶಮೀರ್ ಅವ್ರಿಗೆ ಒಂದ್ ಸೆಲ್ಯೂಟ್ ಆಗ್ಬೇಕು ಸರ್.
ನೋಡಿ, ಇಲ್ಲ ಸರ್, ಅಂತ ಯುವಕರಿಗೆ ನಾವು ಎರಡ್ ಸ್ವಲ್ಪ ಹೇಳಲೇಬೇಕು, ಸ್ವಲ್ಪ ಬೆಂಬಲ ಕೊಡ್ಲೇಬೇಕು ಸರ್.
ಯಾಕಂದ್ರೆ
ಬೆಂಬಲ ಕೊಟ್ರೆ ಮಾತ್ರ ಅಂತಾರ ಉಳ್ಕೊಂಬಕ್ ಸಾಧ್ಯ ಸರ್. ಇಲ್ಲಾಂದ್ರೆ ಅಂತರ್ನ ಮೂಲೆಗುಂಪು ಮಾಡ್ಬಿಡ್ತಾರೆ ಸರ್. ಮತ್ತೆ ಎಲ್ಲಿ ಜೈಲ್ ತಗೊಂಡು ಹಾಕ್ತಾರೋ ಅದೇ ಒಂದು ಚಿಂತೆ ಆಗಿದೆ ಸರ್ ನಮಗೀಗ. ಅವ್ರ ಎವಿಡೆ ಎವಿಡೆನ್ಸ್ ಇಲ್ಲದೆ ಏನ್ ಮಾಡಿಲ್ಲ ಸರ್, ಎವಿಡೆನ್ಸ್ ಇದಾವೆ.
ಯಾಕಂದ್ರ
ಬಟ್ ಅವನ್ನ ಪ್ರೂವ್ ಮಾಡಕ್ ಕೂಡ ಅವಕಾಶ ಕೊಡ್ದಂಗ್ ಒಳಗ್ ಹಾಕಿರಿ ಏನ್ ಮಾಡೋದು ಸರ್?
ಏ ಅದು ಅವ್ರು ಅವ್ರು ಅವ್ರಿಗೆ ಪಾಪ ಪಾಪ ಕಟ್ಕೋತಾರ ಸರ್ ಅವ್ರು.
ಹ್ಮ್ ಹ್ಮ್. ಪಾಪ ತಟತ್ ಸರ್, ಅವ್ರಿಗೆ ಒಂದೇ ಅಲ್ಲ ಸರ್, ನಮಗ್ ಕೂಡ ಪಾಪ ತಟತ್ತ. ಅಕಸ್ಮಾತ್ ಅವ್ನ ಒಳಗಾಗ್ತಾ ನಾವೇನೋ ಹೋರಾಟ ಮಾಡ್ಲಿಲ್ಲ ಅಂದ್ರೆ ನಮಗ್ ಸಮೇತ ತಟ್ಟತ್ ಸರ್ ಅದು.
ಹೌದ್ ಸರ್, ಹೌದ್ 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 ಬಿಡುದಿಲ್ರಿ, ಯಾಕೆ ಬಿಡುದಿಲ್ರಿ.
ಯಾಕಂದ್ರೆ ಅಲ್ಲಿ ಅ- ಅಯ್ಯ ಪಾಪ ಅಲ್ಲಿ ಜಾತಿ ಭೇದ ಭಾವ ಏನು ಮಾಡಿಲ್ಲ ಸರ್. ಅದರಲ್ಲಿ ಮುಸ್ಲಿಮ್ಸ್ ಹುಡುಗರು ಇರ್ಬೋದು, ಹಿಂದೂಗಳು ಇರ್ಬೋದು, ನಮ್ಮ ಅಕ್ಕ ತಂಗಿನೇ ಇರ್ಬೋದು, ನಮ್ಮ ಸಂಬಂಧಿಕರು ಯಾರೋ ಒಬ್ರು ಇದ್ರೆ ಇದ್ದೇ ಇರ್ತಾರೆ ಸರ್ ಅಲ್ಲಿ ಅದರಲ್ಲಿ.
ಈಗ ಇನ್ನೂ ಹೊರಬ ಇವ ಏನ್ ಇದು ಒಂದ್ ಸ್ವಲ್ಪ ಅದು ಏನೋ ಅಟ ಏನೋ ಅವು ಒಂದಷ್ಟು ಈ ರಾಜಕೀಯ ಇವರು ಸಿ ಎಂ ಒಂದ್ ಸ್ವಲ್ಪ ಮುಂದ್ ಬರ್ಬೇಕು ಸರ್ ಇದಕ್ಕ.
ಹೌದು ಸರ್, ಸಿ ಎಂ ಮುಂದ್ ಬರ್ಬೇಕು ಸರ್, ಡಿ ಸಿ ಎಂ ಎಲ್ಲರೂ ಪ್ರತಿಯೊಬ್ಬರು ಸ್ವಲ್ಪ ಧ್ವನಿ ಎತ್ತಿದ್ರೆ ಸರ್ ಇದಕ್ಕೊಂದು ಕೇಸಿಗೆ ಪುಷ್ಟಿ ಸಿಗುತ್ತೆ ಸರ್, ಇಲ್ಲಾಂದ್ರೆ ಪುಷ್ಟಿ ಸಿಗಲ್ಲ ಸರ್ ಇದಕ್ಕೆ.
ಹೌದ್ ಸರ್, ಹೌದ್ ಹೌದ್ ಹೌದ್.
ಹ್ಮ್ ನಾವು ಕೇಳಿ
ಇನ್ನೂ ನಮ್ ಜನ ಹೇಳ್ಬೇಕ್ರಿ ಮ್ಯಾಗ.
ಹ್ಮ್ ಸರ್, ಹ್ಞೂ ಸರ್, ಹ್ಞೂ ಸರ್.
ಹಾ, ನಮ್ ಜನ ಒಂದ್ ಸ್ವಲ್ಪ ಕಣ್ಣೆತ್ ಕಣ್ಣು ತೆರೆದ್ ನೋಡ್ಬೇಕ್ರಿ ಈಗ.
ಹೌದು ಸರ್, ನಾವ್ ಅಂದ್ರೆ ನೋಡಿ ಸರ್, ಏನ್ ಆ, ಕಿವಿ ಕೊಡಬಾರ್ದು ಸರ್. ನಮ್ಗೆ ಸುಚ್ಚು ಮೊದಲು ಬರ್ತಾವ ಸರ್ ಅವರು. ಅವ್ ನೋಡಿದ್ರೆ ಮುಸ್ಲಿಮು ಹಿಂದೂ ದೇವಸ್ಥಾನದ ಬಗ್ಗೆ, ಹಿಂದೂ ದೇವಾಲಯದ ಬಗ್ಗೆ ಸರ್, ದೇವಾಲಯದ ಬಗ್ಗೆ ಅವ್ನು ಮಾತನ್ನೇ ಆಡಿಲ್ಲ ಸರ್. ಅವ್ನು ಹೇಳ್ತಿರೋದು ಅಲ್ಲಿ ಅಲ್ಲಿ ಏನಾಗಿದೆ, ಯಾವ ಘಟನೆ ಆಗಿದೆ ಅಂತದ್ರ ಬಗ್ಗೆ ಮಾತ್ರ ಹೇಳ್ತಿದ್ದಾನೆ ಸರ್. ಅದು ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನಾವು ಮಾತಾಡ್ಬೇಕು ಸರ್, ಮಾಧ್ಯಮದವರಾದ್ರೂ ಸಮೇತ, ಇಲ್ಲ ನಮ್ಮ ಯು- ನಮ್ಮಂತ ಯುವಕರಾದ್ರು ಯೂಟ್ಯೂಬರ್ ಆದ್ರೂ ಸಮೇತ ಸರ್.
ಹೌದ್ ಸರ್, ನಮ್ ದೇವ್ರ ಮ್ಯಾಗ ಯಾವ್ದು ಎರಡನೇ ಇಲ್ಲ. ಈಗಾದ್ರೂ ನಾವು ಅಲ್ಲಿ ಅನ್ನ ಪ್ರಸಾದ ತಿಂದೇವಿ, ಅದ್ರ ಮ್ಯಾಗ ಋಣ ಐತಿ, ಅದನ್ನ ನಮ್ಗೆ ಎರಡನೇ ಮಾತನೇ ಇಲ್ಲ. ಅವು ಏನ್ರಿಪ್ಪ ಅಲ್ಲಿ ಅನ್ಯಾಯ ಆಗತೈತಿ, ತಪ್ಪಿಸ್ತಾರೆ ಯಾರು, ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಅಷ್ಟೇ ಸರ್, ಅಷ್ಟೇ ಸರ್, ನಾವು ಕೇಳ್ತಿರೋದು ಅಷ್ಟೇ ಸರ್. ಅವ್ರು ಯಾ ಅವ್ರು ಎಷ್ಟೇ ಒಂದು ಪ್ರಭಾವಿ ಆಗಿರಲಿ ಸರ್, ಶಿಕ್ಷೆ ಆಗ್ಲೇಬೇಕು.
ನಮ್ಗ ಆ ದೇವ್ರ.
ಪ್ರಭಾವಿಗೆ ಶಿಕ್ಷೆ ಆಗುತ್ತೆ, ನಮಗ್ ಬಿಡ್ ಸಾಮಾನ್ಯರಿಗೆ ಬಿಡುತ್ತೆ ಅಂತ ಹೇಳಿ ಕೆಲವರು ಯುವಕರು ಆದ್ರೂ ಕೂಡ ಅಂತ ತಪ್ಪು ಕೆಲಸ ಮಾಡಂತಾರ ಸಮೇತ ಸೈಲೆಂಟ್ ಆಗ್ತಾರೆ ಸರ್.
ಹೌದ್ ಹೌದ್ ಸರ್, ಹೌದ್ ಹೌದ್ ಹೌದ್.
ಹ್ಮ್ ಅದಕ್ಕೋಸ್ಕರ ಸರ್ ನಮ್ಮ ಹೋರಾಟ ಮಾಡ್ತಿರೋದು ನಾವು.
ಇಲ್ಲ ಇಲ್ಲ, ನಮ್ ನಾವು ಎಲ್ಲಾ ನೋಡೇವಿ ಸರ್, ಅಲ್ಲಿ ಕಣ್ಣಿಲೆ ನೋಡ್ಕೇಸ ಅವಾಗನ ಇದು ಏನಪ್ಪಾ ಮಂಜುನಾಥ ಅದಾನ ಇಲ್ಲ ಏನ್ ಇವ್ರು ಸ್ವಲ್ಪ ಕಣ್ಣು ಮರಿ ಮನ್ ಮರಿ ಎಲ್ಲೋ ದೂರ ಹೋಗ್ಯಾನೋ ಅಂತೇಳಿ ತಿಳ್ಕೊಂಡ್ಬಿಟ್ಟೇವ್ ಸರ್ ನಾವು.
ಹ್ಮ್
ಇವ್ರ
ಬಂದಾನ ಸರ್ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕಣ್ ತೆಗ್ದಾರ ಸರ್, ಈಗ ಯಾವ್ದೋ ಒಂದು ರೂಪದಲ್ಲಿ ಕಣ್ ತೆಗ್ದಾರೆ. ಬಟ್ ಸರ್ ಮೊದ್ಲಿದ್ದನು ಗಿರೀಶ್ ಮಠಣ್ ಸಾರು ಮತ್ತೆ ತಿಮ್ಮರೆಡ್ಡಿ ಸಾರು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇದ್ದಂಗೆ ಇದಾರೆ ಸರ್.
ಹೌದ್ ಸರ್, ಹೌದ್
ಅವರು ಯಾವ್ದಕ್ಕೂ ಕುಗ್ಗದಂಗೆ, ಆ, ಯಾವ್ದಕ್ಕೂ ಆಮಿಷಕ್ಕೆ ಒಡ್ಡದಂಗೆ ಹೋರಾಟ ಮಾಡ್ಕೊಂಡ್ ಬಂದಿರ ಸರ್.
ಹೌದ್.
ನಾವ್ ಇತ್ತೀಚೆಗೆ ಸರ್ ನಾವ್ ಇದ್ರಲ್ಲಿ ಹೋರಾಟಕ್ಕೆ ನಿಂತ್ಕೊಂಡಿರೋದು.
ಏ ಬಾಳ ಒಳ್ಳೆ ಕೆಲ್ಸ ಮಾಡತ್ತೀರಿ ಸರ, ಮಾಡ್ರಿ.
ಹ್ಮ್
ನಮ್ಗ ದೇವ್ರ ನಿಮಗ್ ಶಕ್ತಿ ಕೊಡ್ರಿಪಾ. ಹೌದ್.
ಎಲ್ಲ ಕರ್ನಾಟಕ ಜನತೆ ಆಶೀರ್ವಾದ ಹೊಂದಿದ್ರೆ ಸಾಕು ಸರ್, ಹೆಂಗ ಒಂದು ಮುಂದುವರಿತೀವಿ ಸರ್. ಮುಂದುವರೆದು ನಮ್ಗೆ ಏನ್ ಸರ್, ಈ ಅವ್ರನ್ನ ಅಕಸ್ಮಾತ್ ನಮ್ಮ ಹೋರಾಟಗಾರನ ಯಾರೋ ಒಳಗಾಗಿದಾಗ ಅಂದ್ರೆ ಸರ್, ತಪ್ಪು ನಾನೇ ಮಾಡಿದ್ರೆ ತಪ್ಪಿದ್ರೆ ನಾನು ಒಳಗೆ ಹೋಗ್ತೀನಿ ಸರ್, ಬೇಜಾರೇ ಇಲ್ಲ.
ಹಾ
ಬಟ್ ಸುಮ್ಮ ಅನಾವಶ್ಯಕ ಒಳಗಾಗಿದಾಗ ಹೋರಾಟ ಮಾಡ್ಬೇಕಾಗಿದ್ದು ಜನಗಳ ಕರ್ತವ್ಯ ಸರ್, ಅದಕ್ಕೋಸ್ಕರ ಹೇಳ್ತಾರೆ ನಾವು.
ಹೌದ್ ಹೌದ್ರಿ. ಏ ಇಲ್ಲ, ಮಾಡ್ತಾರ ಸರ್, ಮಾಡ್ತಾರ್ರಿ, ಇನ್ ಇನ್ ಮಾಡ್ತಾರ್ರಿ.
ಸತ್ಯ ಸತ್ಯಾಂಶ ಬಯಲಿಗೆ ಬರ್ಬೇಕಲ್ಲ ಸರ್, ಇಲ್ಲಾಂದ್ರೆ ಎಲ್ಲ ಸರ್ ಬರೇ ದುಡ್ಡು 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 ದುಡ್ಡು, ಯಾರಿಗೆ ನೋಡ್ರೆ ದುಡ್ಡು ಕೊಡ್ತಾರೆ ಕೊಂಡ್ಕಂತಾರೆ ಸರ್ ಇವರು.
ಯಾಕಂದ್ರ
ಇದನ್ನ ಫಸ್ಟ್ ಜನತೆ ಅರ್ಥ ಮಾಡ್ಕೋಬೇಕು ಸರ್ ಮೇನು.
ಏನ್ ಏನ್ ಸರ್, ಎಷ್ಟ್ ಇದ್ ಗಳಿಸಿ ಇವ್ರು ಎಷ್ಟ್ ಎಲ್ಲಿಂದ ಏನ್ ಕಟ್ಕೊಂಡ್ ಹೋಗ್ತಾರ ಸರ್? ನಾಳೆ ಮನ್ಯಾಗ ಇವ್ರು ಬರ್ಮತ್ಲೇನ ಹೋಗುದಲ್ರಿ.
ಹೌದು ಸರ್, ಹೌದು ಹೌದು, ಸತ್ಯ ಸರ್. ಉಡ್ದಾರ ಸಮೇತ ಬಿಡಲ್ಲ ಸರ್,
ಹಾ, ಎಲ್ಲಾನು ಇವ್ರು ಇಲ್ಲೇ ಬಿಟ್ಟು ಹೋಗ್ಬೇಕ್ರಿ.
ಬಿಟ್ಟು ಹೋಗ್ಬೇಕು ಸರ್, ಬಿಟ್ಟು ಹೋಗ್ಬೇಕು.
ಅದ್ರ ಮಧ್ಯೆ ಯಾಕೆ ಅನ್ಯಾಯ ಮಾಡ್ಬೇಕನ್ನವ್ರಿ ನಾನು.
ಹ್ಮ್
ಅದ್ರ ಮಧ್ಯೆ ಇವ್ರು ಯಾಕೆ ಅನ್ಯಾಯ ಮಾಡ್ಬೇಕು? ನಾಲ್ಕ್ ಮಂದಿಗೆ ಒಳ್ಳೇದ್ ಮಾಡಿ ಹೋಗ್ಬೇಕ್ರಿ.
ಅದ್ ನೋಡಿ ಸರ್, ಮತ್ತೆ ಇವ್ರು ಅಕ್ರಮ ಬಡ್ಡಿ ದಂಧೆ ಮಾಡ್ತಾರ ಸರ್ ನಮ್ಮ ಇಡೀ ರಾಜ್ಯ ತುಂಬ.
ದಾಖಲಾತಿ ಕೊಟ್ರೆ ಕಟ್ಟನ್ ಸರ್, ದಾಖಲಾತಿ ಕೊಡ್ದಲ್ಲೇ ಮನೆ ಮುಂದಕ್ಕೆ ಬಂದು ದೌರ್ಜನ್ಯ ಮಾಡಿದ್ರೆ ಹೆಂಗ್ ಸರ್ ಕಟ್ಟೋದು?
ಈಗ ಅವಾಗ ಮೊದಲು ಧರ್ಮಸ್ಥಳ ಧರ್ಮಸ್ಥಳ ಅಂತ ಹೇಳ್ದೆ ಹೆಸರು ಹೇಳ್ಕೊಂಡ್ ಬರ್ತಿದ್ರಿ ಸರ್ ಇಲ್ಲಿ.
ಹ್ಮ್ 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 ಸರ್.
ಸರ ಬ್ಯಾಂಕ್ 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 ನಮ್ದು ಬ್ಯಾಂಕಿನ ದುಡ್ಡು ಕಟ್ರಿ, ಬ್ಯಾಂಕಿನ ದುಡ್ಡು ಕಟ್ರಿ ಅಂತ ಹೇಳ್ತಾರೆ ನಮ್ಗೆ.
ಹ್ಮ್. ಹ್ಮ್. ಯಾ ಇವಾಗ ಹ್ಮ್, ಅದೇ ಬ್ಯಾಂಕಿಂದ ಮತ್ತೆ ಅದ್ರಲ್ಲಿ ಪಾಸ್ಬುಕ್ ಇರ್ಬೇಕಲ್ಲಪ್ಪ, ಪಾಸ್ಬುಕ್ ತಂದ್ಬಂದ್ಬಿಡಿ.
ಈಗ್ರಿ.
ಆ, ಅದು ಇಲ್ಲ ಸಿ ಸಿ ಅಕೌಂಟ್ ಅಂತ ಹೇಳ್ತಿರಲ್ಲ, ಸಿ ಸಿ ಅಕೌಂಟ್ ಯಾವನ್ನ ಕೇಳಿ ಮಾಡಿಸ್ತೀರಿ? ಸಿ ಸಿ ಅಕೌಂಟ್ ಅಂದ್ರೆ ಸರ್ ನಮ್ದು ಸಿ ಸಿ ಅಕೌಂಟ್ ಸ್ಟೇಟ್ಮೆಂಟ್ ತಕೊಂಬಂದಿವಿ, ಅದ್ರಲ್ಲಿ ಸ್ಯಾಲ್ರಿ ಸ್ಯಾಲ್ರಿ ಅಂತ ಇದೆ ಸರ್. ನಾವು ಏನು ಒಂದು ಹತ್ತು ಜನ ಐದು ಜನ ಏನು ಫ್ಯಾಕ್ಟ್ರಿ ಇಟ್ಕೊಂಡಿದ್ದೇವೆ ಸರ್ ಸ್ಯಾಲ್ರಿ ಕೊಡಕ್ಕೆ ವಾರ ವಾರ?
ನಾವು ಅದೇ ಹೇಳಿದ್ವಿ sir, R B I guidelines ನಿಮ್ದು ಲೆಟರ್ ತೊಗೊಂಬರ್ರಿ, ನಾವು ಕೊಡ್ತೀವಿ ಅಂತೀವಿ.
ಹ್ಮ್
ಇಲ್ಲೆಲ್ಲ ಒಬ್ರು ಸರ ದೇವರಾಣಿ ಮಾಡಿ ಒಂದ್ ಸ್ವಲ್ಪ ಏನೋ ಅಣ್ಣಪ್ಪ ಸ್ವಾಮಿ ಕಣ್ ತೆರ್ದಾನ್ರಿ, ಏನೋ ಒಳ್ಳೆ.
ಹ್ಮ್ ಸರ್ ಹ್ಞೂ ಸರ್.
ಈ ಮೊನ್ನೆ ಇಲ್ಲೇ ಒಂದು ಘಟನೆ ಆತ್ ಸರ್, ನಮ್ಮ ಮ- ಏ ನಮ್ಮ ಧಾರವಾಡ ಬಾಜು ಹಳ್ಳಿ ರೀ.
ಹ್ಞೂ ಸರ್ ಹ್ಞೂ ಸರ್.
ಹೆಂಡ್ತಿ ಇನ್ನೊಬ್ಬರ ಮನಿ ಕೆಲ್ಸಕ್ಕೆ ಹೋಗ್ಕಾಳ್ರಿ.
ಹ್ಮ್ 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 ಹ್ಮ್
K S R T C ಬಸ್ನ್ಯಾಗ ಕಾಲ್ ಮುರ್ಕೊಂಡು ಕಾಲ್ ಮುರ್ಕೊಂಡು ಅವ್ನ ಮನಿ ಹಿಡಿದು ಕುಂತಾರೆ.
ಹ್ಮ್ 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 ಹ್ಮ್
ಮೂರು ಲಕ್ಷ ರೂಪಾಯಿ ಸಾಲ ಸರ ಇವು ಧರ್ಮಸ್ಥಳ ಸಂಘನ್ಯಾಗ ರೀ.
ಹ್ಮ್ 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 ಧರ್ಮಸ್ಥಳ ಸಂಘದ ಸಾಲ ಇದೆಯಾ ಸರ್ ಅವ್ರದ್ದು?
ಮೂರುವರೆ ಲಕ್ಷ ರೂಪಾಯಿ ಏನಲ್ರಿ, ಎಷ್ಟು ಟಾರ್ಚರ್ ಕೊಡ್ತಿದ್ರಿ ಸರ್ ಅವ್ರು.
ಹ್ಮ್ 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 ಹ್ಮ್
ಹದಿನೈದು ಇಪ್ಪತ್ ಮಂದಿ ಬರೋರು ಅವ್ರ ಮನಿ ಬಾಗಿಲಿಗೆ.
ಹ್ಮ್ ಅಂದ್ರೆ ಇದು ಸುಗ್ರೀವಾಜ್ಞೆ ಬರೋಕ್ಕಿಂತ ಮುಂಚೆ ಸರ್?
ನಮ್ ಮುಂಚೆ ಮುಂಚೆ ಸರ್ ಇದು.
ಪಾಪ ಅಮ್ಮ K S K S R T ಬಸ್ಸಲ್ಲಿ ಕಾಲ್ ಮುರ್ಕೊಂಡ್ ಬಿದ್ದವಳೆ ಅಂತ ಮನೆಗೆ ಇಪ್ಪತ್ತು ಜನ ಹತ್ತು ಜನ ಹೋಗಾರ ಮನೆಗೆ.
ಅವ್ರು ಗೋಳ್ಯಾಡಿ ಹೊಳ್ಳಿ ಕಡಿಕ್ ನಾ ಏನೋ ಒಂದು ಯಾವ್ದೋ ಒಂದ್ ಮೂಲ್ಯಾಗ ಇದ್ದವ್ರಿ ಅಂತವಾಗ ಇವ್ರು ಫೋನ್ ಹಚ್ಚಾರಿ ನನಗ. ನನಗ ನನ್ಗ ಹಿಂಗ್ ಟಾರ್ಚರ್ ಕೊಡತ್ತಾರ, ಇದಕ್ ಏನ್ರ ಪರಿಹಾರ ಐತಿ ನನಗರ?
ಹ್ಮ್ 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 ಹ್ಮ್
ನಮ್ಮ ಹೆಣ್ಮಕ್ಳು ಎರಡ್ನೂರ್ ಮುನ್ನೂರ್ ರೂಪಾಯಿ ದುಡ್ಯಾಕ ಹೊಕ್ಕಾರ, ಸಣ್ಣ ಅದಾವು, ನಾರ ಕಾಲ್ ಮುರ್ಕೊಂಡ್ ಮನ್ಯಾಗ ಬಿದ್ದೇನಿ, ಏನಾರ ಪರಿಹಾರ ಐತೇನಪ್ಪಾ ಅಂತ ಕೇಳಿದ್ರಿ ನನ್ನ.
ಹ್ಮ್ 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 ಸರ್ ಹ್ಞೂ ಸರ್.
ನಿನ್ನೆ ನಾ ಹೇಳಿದೆ ಸರ್, ಅಂತೂ ಕಟ್ಟಾಕೋಬೇಡ, ದುಡ್ಡಂತೂ ಕಟ್ಟಾಕೋಬೇಡ, ಮುಂದ್ ಏನ್ ಆಕತಿ ಆಗ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದ್ ಕೇಳಿದ್ರ ನಿನ್ನೆ ಬಾಯ್ ಬಾಯ್ ಮಾಡ್ರೆ ಅವ್ರ ಬಾಯ್ ಇದಾಕತಿ, ಹಾಕೋಬೇಡ,
ಹ್ಮ್ ಹೌದೌದೌದು. ಹ್ಮ್
ದುಡ್ಡುನು ಕಟ್ಟಾಕೋಬೇಡ, ನನ್ ಕಡೆ ಇಲ್ಲಪ್ಪ ಅಂತ ಎಷ್ಟೋ ಅದೊಂದ್ ಮಾತು ಹೇಳ್ಕೊಂತ ಇರ್ಪ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಅದೇನು ಮತ್ತ ಸುಗ್ರೀವ ಆಜ್ಞೆ ಬಂದ ಮ್ಯಾಗ ಈಗ ಬರೋದ್ ಬಿಟ್ರಂತ ಸರ್ ಅವ್ರು.
ಹ್ಮ್ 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 ಕಟ್ಟೋದ್ ಬಿಟ್ಟಾರಂತ ಸರ್ ಈಗ?
ಈಗ ಇಲ್ಲ ಇಲ್ಲ ಸರ್, ಈಗ ಬರತ್ತಲ್ರಿ.
ಬರತ್ತಿಲ್ಲ.
ಹಾ ಇಲ್ಲ ಸರ್.
ಹ್ಮ್ ಹೆಂಗ ಬಿಡಿ ಸರ್, ಒಳ್ಳೆ ಕೆಲಸ ಪಾಪ. ಈಗ ಹೆಂಗಿದ್ರೆ ಸುಗ್ರೀವಾಜ್ಞೆ ಪ್ರಕಾರ ಇವ್ರ ಸಂಘ ಇಲ್ಲ ಸರ್, ಲೈಸೆನ್ಸ್ ಇಲ್ಲ. ನಮ್ಮ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಹೇಳಿದಾರೆ, ಲೈಸೆನ್ಸ್ ಇದೆ ಯಾವ್ದು ಇದೆಯೋ ಅದಕ್ಕೆ ಕಟ್ಟಿ, ಲೈಸೆನ್ಸ್ ಇಲ್ದಿರ್ತಕ್ಕಂಥ ಸಂಘ ಫೈನಾನ್ಸಿಗೆಲ್ಲ ಕಟ್ಟಕ್ ಹೋಗ್ಬೇಡ ಅಂತ ಹೇಳಿದಾರೆ. ಒಂದು ಒಳ್ಳೆ ಕೆಲಸ ಮಾಡ್ಯಾರ ಸರ್ ನಮ್ಮ ಬಡವರ ಪರವಾಗಿ.
ಏ
ಸಿದ್ದರಾಮಯ್ಯ ಅವರಿಗೆ ನಿಜವಾಗ್ಲೂ ಧನ್ಯವಾದ ಹೇಳಲೇಬೇಕು ಸರ್ ಇದೊಂದು ಕೆಲಸಕ್ಕೆ.
ಅವ್ರಿಗೊಂದ್ ಸೆಲೆಕ್ಟ್ ಸರ್, ಯಾಕಂದ್ರ ಬಡವ್ರ ಬಗ್ಗೆ ಇಲ್ಲಿ ಪ್ರತಿಯೊಬ್ಬರಿಗೂ ಇಷ್ಟು ಟಾರ್ಚರ್ ಕೊಡ್ತಿದ್ರಿ ಸರ್ ಅವ್ರು.
ಹ್ಮ್ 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 ಹ್ಮ್
ಒಬ್ಬೊಬ್ರಿಗೆ ಸುಮ್ನ ಅದನ್ನ ಹೇಳ್ಕೊ ಮರ್ಯಾದೆ ಹಾಳಾಕತಿ ಅಂತೇಳಿ ಯಾರು ಹೇಳ್ಕೊಂಡಿಲ್ಲ ಸರ್ ಅದ.
ಹೌದು ಸರ್, ಹೌದು, ಸತ್ಯ ಸರ್, ಸತ್ಯ ಸರ್.
ಎಷ್ಟೋ ಮಂದಿ ಊರ್ ಬಿಟ್ರು, ಉರ್ಲ್ ಹಾಕೊಂಡ್ರು, ಎಣ್ಣೆ ಇಲ್ಲೇ ನಮ್ಮ ಧಾರವಾಡದಾಗ ಒಂದು ಕಡಿಮೆ ಅಂದ್ರು ಒಂದು ಹದಿನೈದು ಇಪ್ಪತ್ತರ ಆಗಿರ್ಬೇಕು ಸರ್ ಅಂತವು.
ಹ್ಮ್ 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 ಅದೇ ಧರ್ಮಸ್ಥಳ ಸಂಘದ ಕಾಟಕ್ಕೆ ಅಂದ್ರೆ ಸುಗ್ರೀವಾಜ್ಞೆಗಿಂತ ಬರೋಕ್ಕಿಂತ ಮುಂಚೆ.
ಅವ್ರ ಕಾಟಕ್ಕನ ಸರ್ ಇದು. ಹ್ಮ್ ಸುಗ್ರೀವಾಜ್ಞೆ ಬರೋಕ್ಕಿಂತ ಮುಂಚೆ ರೀ.
ಹ್ಮ್ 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 ಹ್ಮ್
ಈಗೇನೋ ದೇವ್ರು ಒಳ್ಳೇದ್ ಮಾಡ್ಯಾನ ಸರ್ ಬಡವ್ರಿಗೆ.
ಹ್ಮ್ ಅದೇ ಹೇಳ್ತಾನ ಸರ್, ಒಳ್ಳೇದಕ್ಕೆ ಒಳ್ಳೇದ್ ಮಾಡೇ ಮಾಡ್ತಾನ ಸರ್.
ಹ್ಞೂ ಮಾಡ್ತಾನ ಸರ್, ಮಾಡ್ತಾನ, ಮಾಡಾಕತ್ತಾನ್ರಿ.
ಹ್ಮ್
ಇನ್ನೂ ಆಗ್ಬೇಕು, ಇನ್ನು ಈಗೇನೋ ಒಂದ್ ನಾಲ್ಕನೇ ಭಾಗ ರೀ ಇದು.
ಹ್ಮ್. ಅದೇ ಸರ್, ಈಗ ಎಲ್ಲ ಸತ್ಯಾಂಶ ಒಂದೊಂದೇ ಒಂದೊಂದೇ ಬಲಿ ಬರ್ತಿದೆ ಸರ್ ಧರ್ಮಸ್ಥಳದ ಕರ್ಮಕಾಂಡ ಅಂತೇಳಿ.
ಎಲ್ಲಾ ಬರ್ಬೇಕು ಸರ್ ಅವು.
ಬರ್ಬೇಕು ಸರ್, ಬರ್ಬೇಕು ಸರ್. ಬಂದ್ರೆ ಸರ್ ಇದು ನ್ಯಾಯ ಸಿಗೋದಿಲ್ಲ, ಸಿಗೋದಿಲ್ಲ ಸರ್. ಇಲ್ಲಾಂದ್ರೆ ಈ ನಮ್ ರಾಜ ಆಳತಕ್ಕಂತ ನಮ್ ದೇಶನ ಆಳಕ್ ನಿಂತ್ಕೊಂಡ್ಬಿಡ್ತಾರೆ ಸರ್ ಇವ್ರು ಹಿಂಗೆ ಬಿಟ್ಬಿಟ್ರೆ.
ಹೌದ್ ಹೌದ್ ಹೌದ್. ಅವ್ರ ಇದ್ರ ಏನ್ ಮಾಡೋದ್ ಸರ್?
ಹ್ಮ್
ನಮ್ಮ ಹೆದರಿಕೆ ನಮಗೂ, ನಮ್ಮ ಹೆಣ್ಮಕ್ಳನ್ನ ಅಲ್ಲಿ ಕಳ್ಸಾಕ್ ನಮಗೂ ಹೆದರಿಕೆ ರೀ.
ಹೌದು ಸರ್, ಹೌದು ಹೌದು ಹೌದು
ಇವೆಲ್ಲ ಯಾ ಹೆಣ್ಮಕ್ಳಾದ್ರ ಏನ್ರಿ ಸೌಜನ್ಯ ನಮ್ ನಮಗೂ ಮಗಳ್ ಇದ್ದಂಗಲ್ರಿ.
ಹೌದು ಸರ್, ಹೌದು ಹೌದು. ನಮ್ಮ ಮನೆ ಮಗಳು, ನಮ್ಮ ಅಕ್ಕ ತಂಗಿನ ಅಂದ್ಕೊಂಡೆ ನಾವು ಹೋರಾಟಕ್ಕೆ ನಿಂತಿರೋದು ಸರ್ ನಾವು.
ಹಾ ಮತ್ರಿ ನಾವು ಇನ್ನೊಂದು ನಮ್ಮ ಯಾವ್ದೋ ಒಂದ್ ರೂಪದಾಗ ನೋಡ್ಬಾರ್ದು, ನಮ್ ಮಕ್ಕಳ ರೂಪದಾಗ ನೋಡ್ಬೇಕಲ್ರಿ ಅವ್ರನ್ನ.
ಹೌದು ಸರ್, ಹೌದು ಹೌದು ಹೌದು.
ಆ ಬುದ್ಧಿ ಅವ್ರಿಗೆ ಯಾಕೆ ಬರ್ವಲ್ತ್ರಿ?
ಹ್ಮ್ ಸರ್, ಅದ್ ಸೌಜನ್ಯ ಒಂದು ಶಕ್ತಿಯಿಂದ ಆ ಯಾವಾಗ ಹುಡುಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ತೀರ್ಕೊಂಡ್ಲು, ಅಂದ್ರೆ ಇವರು ಸಾಯ್ಸಾಕಿದ್ರು, ಅವತ್ತಿಂದ ಇವತ್ತಿನವರೆಗೂ ಸ್ವಲ್ಪ ಆಗೋದು ಕಮ್ಮಿ ಇದೆ ಸರ್.
ಹಾ ಹಾ
ಒಂದ್ ನೂರಕ್ಕೆ ಒಂದ್ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಆಗ್ತಿರ್ಬೋದು, ಎಂಬತ್ ಪರ್ಸೆಂಟ್ ಅಂತೂ ಕಮ್ಮಿ ಆಗಿದೆ ಸರ್.
ಹೌದ್ ಸರ್, ಹೌದ್ ಹೌದು. ಇಲ್ಲ ಆಟೋಮೆಟಿಕ್ ಅದು ಏನೋ ಆ ದೇವ್ರ ಅವಾಗ ಕಣ್ ತೆರ್ದಾನ್ ಸರ್ ಅವು.
ಹ್ಮ್
ಅವ್ರದ್ದು ಅಂತೂ ತುಂಬಿ ಸರ್ ಅದು ಅವಾಗ.
ಹೌದು ಸರ್, ಹೌದು. ಹ್ಮ್ ಪಾಪ ಹ್ಞೂ ಸರ್, ಈಗ ಪಾಪದ ಕೂಡ ತುಂಬಿದೆ ಸರ್. ಈ ಈ ವರ್ಷದಲ್ಲೇ ನ್ಯಾಯ ಪಕ್ಕಾ ಸಿಗುತ್ತೆ ಸರ್ ಇದು.
ಸಿಗ್ಬೇಕ್ರಿ, ಸಿಗತೈತೆ ರೀ.
ಹ್ಞೂ ಸರ್, ಹ್ಞೂ ಸರ್. ಅವ್ರು ಸಮೀರ ಹೇಳಿದ್ರ ಸರ್, ಅವ್ರ ಹೆಸರು ಸಮೇತ ಹೇಳಿದಾರೆ, ಇನ್ಯಾಕೆ ಸರ್ ಟೆನ್ಷನ್? ಹ್ಮ್
ಬ ಅವ್ರಿಗೇನ್ ಭಯ ಸರ್? ಅವ್ರು ನಮ್ಮ ಅವ್ರಿಗೊಂದು ನೂರ್ ಸೆಲೆಕ್ಟ್ ಆದ್ರೂ ನಮ್ಗ್ ಕಡಿಮೆನ ಸರ್.
ಹೌದು ಸರ್, ಹೌದು ಹೌದು. ಆ ಸಣ್ಣ ಒಟ್ಟ ಸಣ್ಣ ಹುಡುಗನಿಗೆ ನಾವು ಸೆಲ್ಯೂಟ್ ಹೊಡಿಲೇಬೇಕು, ಅವ್ರಿಗೆ ಎಂಕರೇಜ್ ಮಾಡ್ಲೇಬೇಕು, ಅಂತರ ಅಂತರ ಸಪೋರ್ಟ್ ಮಾಡ್ಲೇಬೇಕು ಸರ್, ಹೋರಾಟ ಮಾಡ್ಲೇಬೇಕು ಅವ್ರನ್ನ ಏನಾದ್ರು ಒಳಗಾಕಿದ್ರೆ.
ಮಾಡಬೇಕ ಸರ್, ಒಳ್ಳೇದ್ ಮಾಡ್ಯಾರ್ರಿ.
ಹ್ಮ್ ಹ್ಮ್ ಸರಿ ಸರ್. ಸರ್, ಅಕಸ್ಮಾತ್ ಸಮೀರನಾದ್ರೂ ನಮ್ಮ ಸೌಜನ್ಯ ಹೋರಾಟಗಾರನ ಒಳಗಾಕಿದ್ರೆ ಬರ್ತೀರಾ ಸರ್? ಬಂದು ಹೋರಾಟ ಮಾಡ್ತೀರಲ್ವಾ ಸರ್ ನೀವು?
ಸರ್ ಸರ್ ನೀವು ಅದ್ರ ಬಿಟ್ ಬಿಡ್ರಿ, ಅದನ್ನ ಬರ್ತೀರಿ ಅಂತ ಕೇಳಕ್ ಹೋಗ್ಬೇಡ್ರಿ
ಬರ್ಲೇಬೇಕು ಸರ್, ಅದಕ್ಕೋಸ್ಕರ ಕೇಳ್ತಿರೋದು.
ಸರ್. ಬರ್ರಿ ಅಂತ ಕೇಳ್ರಿ, ಬರ್ ಬರತೇವೆ ರೀ.
ಹ್ಞೂ ಸರ್, ಹ್ಞೂ ಸರ್. ಹ್ಮ್ ಸರಿ ಸರ್. ಸರ್ ನಿಮ್ದು ಯಾವ ಸರ್? ಧಾರವಾಡ ಅಂದ್ರಲ್ಲ?
ಧಾರವಾಡ ಸರ್, ಧಾರವಾಡ.
ಆ, ನಿಮ್ಮ ಹೆಸರು ಸರ್?
ಸಿದ್ದಪ್ಪ ಅಂತ ಹೇಳಿ ಸರ್.
ಸಿದ್ದಪ್ಪ ಅಂತ. ಸರಿ ಸರ್, ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ಸರ್? ನಾಲ್ಕು ಜನ ನಿಮ್ಮ ವಾಯ್ಸ್ ಇಂದ ಕೆಲವರು ಹೋರಾಟಕ್ಕೆ ಬರ್ಬೋದು ಸರ್, ಯಾಕಂದ್ರೆ ಸಾಥ್ ಕೊಡ್ಲೇಬೇಕು, ಸತ್ಯಕ್ಕೆ ಜಯ ಸಿಗ್ಲೇಬೇಕಂದ್ರೆ ಎಲ್ಲರೂ ಬರ್ಬೇಕು ಸರ್. ಹಾಗಾಗಿ ಸರ್ ಕೇಳ್ತಿರೋದು.
ನಮ್ದೇನ್ ನಮ್ದೇನ್ ಅಭ್ಯಂತರ ಇಲ್ಲ ಸರ್, ಹಾಕ್ರಿ, ಹಾಕ್ಬೋದು.
ಹ್ಮ್ ಸರಿ ಸರ್. ಯಾಕಂದ್ರೆ ಸರ್ ನಾವು ಕೇಳಿ ಹಾಕೋದು, ಕೆಲವೊಬ್ರು ಬರೀ ಅವ್ರ ಬಗ್ಗೆ ಭಾವನೆ ಬಂದು ಹೇಳ್ತಿರ್ತಾರೆ ಸರ್, ಕೆಲವೊಬ್ರು ಯೂಟ್ಯೂಬ್ ಅಲ್ಲಿ ಹಾಕಿ ನನ್ನ ವಾಯ್ಸ್ ಕೇಳಿ ನಾಲ್ಕು ಜನ ಬರ್ಲಿ ಅಂತ ಹೇಳ್ತಿರ್ತಾರೆ ಸರ್. ಅದಕ್ಕೋಸ್ಕರನೇ ನಾವಿಲ್ಲಿ ಧ್ವಂಸ ಮಾಡಕ್ ಬನ್ನಿ ಅಂತ ಹೇಳ್ತಿಲ್ಲ ಸರ್, ನಮ್ಗೆ ತೊಂದ್ರೆ ಆದ್ರೆ ನ್ಯಾಯ ಕೇಳಕ್ ಬನ್ನಿ ಅಂತ ಅಷ್ಟೇ ಸರ್ ಕೇಳ್ತಿರೋದು ನಾವು.
ಸರ್ ನ್ಯಾಯ ನ್ಯಾಯ ಕೇಳಕ್ ಯಾರೇನ್ ಸರ್?
ಹ್ಮ್ ಸರ್.
ಯಾ ಸಿ ಎಂ ಇದ್ರು ನಾವೇನ್ ಹೆದರುದಿಲ್ಲ ಸರ್.
ಹ್ಮ್
ನಾವೇನ್ ಯಾರಿಗೇನ್ ನಾವು ಇವತ್ತು ನಾವು ತಪ್ಪು ಮಾಡ್ರಿ ನಾವು ಹೆದರ್ಬೇಕಾಕತ್ರಿ.
ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ ಸರ್.
ನಾವು ತಪ್ಪಿಗೆ ಅಷ್ಟೇ ಜ ಇದನ್ನ ಮಾಡ್ಬೇಕಾಕತ್ರಿ.
ಹೌದು ಸರ್, ಹೌದು ಹೌದು.
ನಾವು ಅದನ್ನ ಅದನ್ನ ಕೇಳಾಕ್ ನಾವೇನ್ ರೆಡಿನ ಅದೇವ್ ಸರ್. ಏನ್ ಇಂದ್ ನಾಳೆ ಸಾಯವ್ರ ರೀ.
ಅಷ್ಟೇ ಸರ್, ಇವತ್ತು ನಮ್ಮ ಸರ್, ನಾಳೆ ನಮ್ದಲ್ಲ. ಇರೋ ತನಕ ನಾವು ಸ್ವಲ್ಪ ಒಳ್ಳೆ ಕೆಲಸ ಮಾಡೋಣ ಸರ್, ಅಷ್ಟೇ.
ಸರ್, ನಾವು ಹುಟ್ಟಂದ ಮ್ಯಾಗ ಸಾವು ಇರಬೇಕ್ರಿ.
ಇರ್ಬೇಕು ಸರ್, ಇರ್ಬೇಕು ಸರ್.
ಅದನ್ನ ನಾವು ಅದಕ್ಕೆ ಯಾಕೆ ಹೆದರ್ಬೇಕನ್ನೋರು ನೀವು.
ಸರಿ ಸರ್. ಸರ್, ಇದು ಬೆಳಿಗ್ಗೆ ತಪ್ಪಿದ್ರೆ ನಾಳೆ ಯೂಟ್ಯೂಬಲ್ಲಿ ಹಾಕ್ತೀನಿ ಸರ್ ಇದನ್ನ.
ಸರಿ ಸರ್, ಸರಿ sir.
Okay sir, thank you sir, thank you sir, okay, ಧನ್ಯವಾದಗಳು.
ನಮಸ್ತೆ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ಸತ್ಯಾಂಶ ಏನಂಬೋದು ನಿಮಗೆ ರೂಪದ ಒಂದು ಎಂಟಣಿ ಭಾಗದಲ್ಲಿ ಗೊತ್ತಾಗಿರ್ಬೋದು ಅಂದ್ಕೊಂಡಿದ್ದೀನಿ. ಇನ್ನು ಮತ್ತೇನಾದ್ರು ನಿಮಗೆ ಏನಾದರೂ ಅನಿಸಿದರೆ ಒಳ್ಳೆಯದು ಕೆಟ್ಟದ್ದು ಏನೇ ಧರ್ಮಸ್ಥಳ ಸಂಘದ ಬಗ್ಗೆ, ಧರ್ಮಸ್ಥಳದಲ್ಲಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಮಾಹಿತಿ ದಯವಿಟ್ಟು ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ. ನೀವಾಗಿ ಯೂಟ್ಯೂಬಲ್ಲಿ ಹಾಕಿದ್ರೆ ಹಾಕ್ತೀವಿ, ಇಲ್ಲಾಂದರೆ ಹಾಕೋದಿಲ್ಲ. ನಾವು ಇಲ್ಲಿ ಯಾವುದೇ ಒಂದು ಊರಿನ ಬಗ್ಗೆ ಇಲ್ಲ ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡುವುದಿಲ್ಲ. ಅಕಸ್ಮಾತ್ ನೀವು ಮಾಡಿ ಮಾಡಿದೆ ಅನಿಸಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಮ್ಮ ಚಾನಲ್ಗೆ ಇನ್ನು ಯಾರಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.